ಗುರುಗಳೇ, ಎಷ್ಟು ದುಡಿತಾ ಇದ್ದೀನಿ, ಕೈಗೆ 1 ರೂಪಾಯಿ ಹತ್ತಾ ಇಲ್ಲ. ಸಾಲ ಮೇಲೆ ಸಾಲ ಆಗ್ತಾ ಇದೆ ಗುರುಗಳೇ. ಏನು ಮಾಡೋದು ಅನ್ನೋದು ತುಂಬ ಟೆನ್ಷನ್ ಆಗಿದೆ. ಮನೆಯಲ್ಲಿ ಒಂದಲ್ಲ ಒಂದು ಕಿರಿಕಿರಿ, ಜಗಳ. ಗುರುಗಳೇ, ಎಷ್ಟು ದುಡಿತಾ ಇದ್ದೀವಿ, ಮನೆಯಲ್ಲಿ 1 ರೂಪಾಯಿ ಉಳಿತಾಯ ಆಗ್ತಾ ಇಲ್ಲ. ವ್ಯಾಪಾರದಲ್ಲೂ ತುಂಬ ಲಾಸ್ ಆಗ್ತಾ ಇದೆ ಗುರುಗಳೇ. ಏನು ಮಾಡಬೇಕು ಅನ್ನೋದು ಟೆನ್ಷನಲ್ಲಿ ಇರ್ತೀವಿ. ವೀಕ್ಷಕರೇ, ಒಂದು ಅರಳಿ ಮರದ ಎಲೆಯನ್ನು ತೊಗೊಂಬನ್ನಿ. ತೊಗೊಂಬಂದು ಅದರ ಮೇಲೆ ಸ್ವಸ್ತಿಕ್ ಚಿಹ್ನೆಯನ್ನು ಕೆಂಪು ಪೆನ್ನಲ್ಲಿ ಅಥವಾ ಕುಂಕುಮದಲ್ಲಾದರೂ ಬರೀಬೋದು. ಕೆಂಪು ಪೆನ್ನಲ್ಲಿ ಬರೀರಿ. ಬರೆದ್ಬಿಟ್ಟು ನೀವು ಎಲ್ಲಿ ಹಣವನ್ನು ಇಡ್ತೀರಿ, ನಿಮ್ಮ ಮನೆಯಲ್ಲಾದರೂ ಇಡ್ಬೋದು, ನಿಮ್ಮ ದೇವ್ರ ಮನೆಯಲ್ಲಾದರೂ ಇಡ್ಬೋದು, ನೀವು ಎಲ್ಲಿ ವ್ಯಾಪಾರ ಮಾಡ್ತೀರಿ, ನಿಮ್ಮ ಅಂಗಡಿಯಲ್ಲಿ ಗಲ್ಲದ ಪೆಟ್ಟಿಗೆಯಲ್ಲಾದರೂ ಈ ಎಲೆಯನ್ನು, ಸ್ವಸ್ತಿಕ್ ಚಿಹ್ನೆ ಬರೆದಿರುವಂಥ ಎಲೆಯನ್ನು ಇಡಿ. ನಿಮ್ಮ ಆರ್ಥಿಕ ಸಮಸ್ಯೆ ಅನ್ನೋದೇ ಇರೋದಿಲ್ಲ. ನಿಮ್ಮ ಪರ್ಸಲ್ಲಾದರೂ ಇಟ್ಕೋಬೋದು. ಮಾಡಿ. ನಮಸ್ಕಾರ.